ನೋಡ್ರಿ, ಆದ್ರೂ ಇವ್ರು ಮನುಷ್ಯರ ತರಾನೇ ಕಾಣ್ತಾರ, ಆದ್ರೆ ಮನುಷ್ಯರಲ್ಲ. ಅಲ್ಲಲ್ಲ, ಮನುಷ್ಯರಲ್ಲ ಅವರು.
ಇಲ್ಲ, ಅವ ನಮ್ಮ ಅಜ್ಜ ಅವ.
ಯಾರು?
ಅವ ಅಲ್ಲಿದಾನಂತ ಯಜ್ಜ. ನಾನು ಹಿಂಗೆ ಹೇಳಿನ ಅಜ್ಜ, ನಾನು ಚಂದ ಓದ್ತೀನಿ ಅಂತ ಖರೆ, ಅನಪಡದೆ ಅಂತ ಖರೆ ನಂಗೆ ಓದಕ್ಕೆ ಹಚ್ಚಿದ.
ಹಾ.
ಹ್ಞೂ, ಓಕೆ ಅಜ್ಜ, ನಿನ್ನ ಪುಸ್ತಕ ಎಲ್ಲ ನಂಗೂ ಕೊಡು, ನಾನು ನಿನ್ನಂಗೆ ಚಸ್ಮಾ ಹಾಕೊಂಡು ಆಫೀಸರ್ ಆಗ್ಬಿಡ್ತೀನಿ. ಹೇಳಿ ಅಜ್ಜಾಗ. ನೆಕ್ಸ್ಟ್ ನಾನು ಆಫೀಸರ್ ಯಜ್ಜ, ನಾನು ಕೊಡ್ತೀನಿ ನೆಕ್ಸ್ಟ್.
ಹೌದನ?
ಹಾ, ನಾ ಕುಂಡಿರ್ತೀನಿ ಅಲ್ಲಿ, ಚಂದ ಕಾಣಿಸ್ತೀನಿ ನಾನು.
ಅಲ್ಲಿ ನೋಡ್ರಿ ಒಬ್ಬಾಗ ಇಲ್ಲಿ ಕೂತ ನೋಡ್ರಿ ಅವ.
ಏನ್ ಮಾಡತ್ತೀವಪ್ಪ?
ಇವ್ರು ನೋಡ್ರಿ, ಒಟ್ರು ಹೆಂಗೆ ಕೂತಾರ ಗಾರ್ ಇಲ್ಲಿ ನೋಡ್ರಿ ಈಗ. ನೋಡ್ರಿ, ಇದು ಹಳೆ ಕಾಲದ ಮನಿ. ಅಲ್ಲಿ ಕೂತಾರ ನೋಡ್ರಿ, ಅಜ್ಜಿ ಕೂತಾರ ನೋಡ್ರಿ ಇಲ್ಲಿ. ಹಾಗೆ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಬಂಗಾರ ಅದು ಮಾಡ್ಕೊಡ್ತಾರಲ್ರಿ, ಉಂಗುರ ಪಂಗುರ. ಹಾಗೆ ಮುತ್ತೆ ನೋಡ್ರಿ, ಪೇಪರ್ ಓದಾಕತ್ತಾರ ಅಲ್ಲಿಗ, ನೀಟಾಗಿ ಪೇಪರ್ ಓದಾತಾರ ಮುತ್ತೆ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಈಗ ಅಪ್ಪ ಅಜ್ಜಿ ಏನ ಹೊಲಿಗೆ ಓದಿಲ್ಲ ಮುತ್ತೆ ನೋಡಲ್ಲ, ಹಗ್ಗ ಮಶ ಹತ್ತಾರ ಮುತ್ತೆ ನೋಡ್ರಿ ಅಲ್ಲಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲಿ ಹಂಗೆ ಇಲ್ಲಿ ನೋಡ್ರಿ, ಇಲ್ಲಿ ಖಾರ ಕುಟ್ಟಾಕತ್ತಾರ, ಕರೆ ಕರೆನೆ ಖಾರ ಕುಟ್ಟಾಕತ್ತಾರ ಇಲ್ಲಿ ನೋಡ್ರಿ. ಇಲ್ಲಿ ಒಳಗೆ ಹೋಗಿ ನೋಡ್ರಿ, ತೋರಿಸ್ತೀನಿ ನಾನು ನಿಮ್ಗೆ. ನಿಗ ರೀ, ಕರೆ ಕರೆನೆ ಆಯಿ ಖಾರ ಕುಟ್ಟಾಕತ್ತಾರ ನೋಡ್ರಿ. ಹಂಗಾರಿ ಇಲ್ಲಿ ನೋಡ್ರಿ, ಕರೆ ಕರೆನೆ ಖಾರ ಕುಟ್ಟಾಕತ್ತಾರೆ. ಬರ್ರಿ, ತೋರಿಸ್ತೀನಿ ನಾ. ಫಸ್ಟ್ ಕ್ಲಾಸ್ ಆಯ್ತು ನೋಡ್ರಿ ಜಾಗ, ನೀವು ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿಗ ಇಲ್ಲಿ ನೋಡ್ರಿ, ಇಲ್ಲಿಗ ಇಲ್ಲಿ ನೋಡ್ರಿ, ಒಳಗೆ ನೋಡ್ರಿ ಇಲ್ಲಿಗ. ಅಲ್ಲಿ ನೋಡ್ರಿ, ಬಂಗಾರ ಬಂಗಾರ ಇಟ್ಟಾರ ನೋಡ್ರಿ ಅಲ್ಲಿ.
ಏನ್ರಿ ಏನ್ರಿ, ನಮ್ಮ ಅತ್ತಿ ಹಾಯ್ ಅಂತ ಹಾಯ್ ಹೇಳ್ರಿ.
ಇಲ್ಲಿ ನೋಡ್ರಿ, ನಾನು ಒಂದು ಹುಡುಗಿನ ಲವ್ ಮಾಡಿದ್ದೀನಿ ರೀ.
ಯಾರ? ನಮ್ಮ ಅತ್ತಿ ದಾಳಕಿ.
ನಾ ಒಂದು ಹುಡುಗಿನ ಲವ್ ಮಾಡಿದ್ದೀನಿ ರೀ. ಕೈ ಮಾಡತ್ತ ನೋಡ್ರಿ ಅಲ್ಲಿಗ. ಹಾಯ್.
ಏ, ಹಾಯ್ ಮಾಡ್ರಿ, ಹೋಗ್ನಿ, ಹೋಗ್ ಬೇ, ಹೋಗ.
Hi baby.
ಯಾ ಬೇಬಿಕಿ?
ಹಾಯ್ ಹಾಯ್.
ಏ, ಏನ್ ಹಾಯ್? ಅಯ್ಯೋ ಅಯ್ಯೋ.
Love you.
ಏನ್ ಲವ್ you?
ನಾನು ಲವರ್ ಆಕಿ.
ಹೌದನಾ?
ಹಾ.
ಯಾರ್ ಲವರ?
ಚುರುಮುರಿ ಮುತ್ತೆ ಮೊನ್ನೆ 5 ರೂಪಾಯಿ, ಆ ಮುತ್ತೆಗೆ 5 ರೂಪಾಯಿ ಕೊಡ್ಬೇಕಾಗಿತ್ತು ನಾ.
ಅದಕ್ಕ.
ಮತ್ತೆ ಆಮೇಲೆ ನಾಳೆ ಬಂದು ಕೊಡ್ತೀನಿ ಮುತ್ತೆ.
ಇಲ್ಲ, ಅಂಗಡಿ ಹೋಗಿ ನಿಂತಾವ, ಹುಡುಗಿ ಮಾಡಕ್ ಬರ್ತೀನಿ.
ಲವರ್ ಆಕಿ.
ಯಾರ್ ಲವರ?
ಬರ್ತೀನಿ, ಆಮೇಲೆ ಬರ್ತೀನಿ. ನೀ ಬರ್ತೀನಿ ಬೇಡ.
ಏ, ಒಳಗ್ ಹೋಗ ನೀನು.
ಮುತ್ತೆ ಬಾಯ್. ಹಿಂಗ ಇಲ್ಲಿ ನೋಡ್ರಿ ಈಗ. ಓ ಆಯಿ ಆಯಿ ಆಯಿ.
ಅವ್ರು ಬರೋದಿಲ್ಲ, ನೀನ್ ನಡಿ ಅಂತ.
ನಾಯಿ ಮರಿ ಹಾಕಿ ನೋಡ್ರಿ ಇಲ್ಲಿಗ. ಯಾರಿಗೆ ಬೇಕು ಒಯ್ದ್ರಿ. ನಾವು ಒಂದು ಎರಡು ಒಯ್ದೀನಿ, ಸಾಕೀನಿ. ಮಳೆ ಬರತ್ತದ, ಆಯಿ ಮುಸುರು ತಿಕ್ಕಾಕತ್ತ ನೋಡ್ರಿ ಅಲ್ಲಿ. ಜೂಮ್ ಹಾಕ್ರಿ ಅಲ್ಲಿ. ಹಿಂಗ ಈಗ ಅಲ್ಲಿ ಆಯಿ ಮಳೆ ಬರತ್ತದ್ರಿ, ಮುಸುರು ತಿಕ್ಕಾಕತ್ತಳ್ರಿ ಆಯಿ. ನಾಯೋ.
ರೀ.
Follow me.
ರೀ ರೀ, ನಿಮ್ಗೆ ಒಂದು ಫಸ್ಟ್ ಕ್ಲಾಸ್ ಮನಿ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ, ಅದೈತಲ್ರಿ ಈ ಮನಿ ರೀ.
ಹಾ, ಎಲ್ಲಿ? ಆ, ಇದು ನಮ್ದೇ ಮನೆ ನೋಡ್ರಿ.
ನಿಂದಲ್ರಿ ಅದು, ನಮ್ಮ ಮುತ್ಯಾರ ಮನಿ ಅದು.
ಹಾ. ಹೌದಾ?
ಬಾಯ್ ತೋರಿಸ್ತೀನಿ. ಅವ ನಮ್ಮ ಮುತ್ಯ.
ಹ್ಮ್.
ಈ ನಮ್ಮ ಮುತ್ಯ ನೋಡಿ, ನಮ್ಮ ಮುತ್ಯ ರೀ.
ಎಲ್ಲಿ?
ಅಲ್ಲಿ ಅಲ್ಲಿ ಅವ ನಮ್ಮ ಅಜ್ಜ.
ಹಾ.
ಅವ ನಮ್ಮ ಕಾಕ.
ನೋಡ್ರಿ ಫ್ರೆಂಡ್ಸ್, ಹೆಂಗೈತ್ ನೋಡ್ರಿ. ನೀವು ಬರ್ರಿ, ಬಂದ್ ನೋಡ್ರಿ. ಈ ಗಾರ್ಡನ್ದಾಗು ನೋಡ್ರಿ, ಮನೋಂಡ ಇರ್ತಾರೆ. ಫಾಲೋ ಮೀ ಹಿಂಗೆ.
ಆಂಟಿ, ನಂಗೂ ತೋರ್ತೀರಿ ಜೊತೆ.
ಬರ್ರಿ, ಒಳ ಬರ್ರಿ. ಎತ್ತುಗಳು ಸಾಕಿವ್ರಿ ನಾವು ಎತ್ತುಗಳು. ಹೆಂಗೈತಿ? ಕಾಣ್ತದಲ್ರಿ? ಇಲ್ಲ. ಬಂತು ನೋಡ್ರಿ. ಮಣ್ಣಿನ ಮಗನೋ ಇವನು, ಕೊಡುಗೈದಾನಿ ಕೋಟಿಗೊಂದು.
ಏ, ಹೊಟ್ಟೆ ತುಂಬ್ತು ಬಿಡ್ರಿ ನನ್ನ.
ಆ, ಇಲ್ಲಿ ನೋಡ್ರಿ ಜೋಕಾಲ ಆಂಟಿ, ಪಾಪ ಕೊಡ್ರಿ.
ಅಕ್ಕ, ಹೆಸರೇನ್ರಿ? ಹೆಸರೇ?
ಕವಿತಾ ಅಂತ.
ಹಾ.
ಕವಿತಾ, ಕವಿತಾ.
ಹೌದನ?
ಪಾಪ ಕೊಡ್ರಿ ಆಂಟಿ, ಒಂದ್ ಒಂದ್ ಒಂದ್ಸತಿ ಹೊರಗೆ ಹೋಗ್ಬರ್ತೇನ್ರಿ ಪಾಪ ಕೊಡ್ರಿ.
ಅಲ್ಲಿ ಊಟ ಮಾಡತ್ತಾರ ನೋಡ್ರಿ ಪಾಪ. ಆ ಏನೋ ಊಟ ಕೊಟ್ಟಾಳ. ಆ ಈ ಕಡೆ ನೋಡತ್ತಾಳ ಯಾಕೆ ಹಿಟ್ಟು ಕರಿಕರೆ ಡೌಲಿ ಕಡೆ ಐನಿ ಕರಿಕರದ ಆಯ್ ಹೋಯ್ತಲ್ಲ.
ಅಲ್ಲ.
ಅಲ್ಲಿ ಬೆನ್ನಿ ಕಡೆ ಆತ ಅದ ಐ.
ಬಾ ಇಲ್ಲಿ, ಬರ್ರಿ ಬರ್ರಿ ಬರ್ರಿ. ಅಲ್ಲಿ ತಲೆ ಕಾಣಕತ್ ನೋಡು. ನಿಮ್ಗೆ ಯಾರಿಗಾರ ಎಮ್ಮೆ ಬೇಕಂದ್ರೆ ಬರ್ರಿ ಇಲ್ಲಿ. 50 ರೂಪಾಯಿ ಒಂದ್ ಎಮ್ಮೆ ಕೊಡೋದ್ರಿ ನಾವು. ಕೊಟ್ರ ಅಂದ್ರೆ ನಮ್ಮ ಕಟ್ಟೆ ಹೊಡಿತಾರೆ ಅವ್ರು. ಏ, ಏನ್ ಮಸ್ತ್ ಐತಿ ನೋಡ್ರಿ, ಕೊಟ್ಟ ಮೇನ್ರಿ.
ಇದು ನಮ್ದೇ ರೀ.
ಯಾವಾಗಿಲ್ರಿ?
ಹಾ.
ಇದು ನಮ್ಮ ಮುತ್ಯಾರ ಮನೆ ಐತಿ.
ಏನ?
ಇದು ನಮ್ಮ ಮುತ್ಯಾರ ಮನೆ ಐತಿ.
ಇದ್ರೆ?
ಇದ್ರ ನಮ್ಮ ಇವು ನಿಮ್ಮೇ ಹೆಂಗದಾವ.
ನಿಮ್ಮ ನಿಮ್ಮ ಮುತ್ತನ್ ದೊಡ್ಡ ದೊಡ್ಡ
ಇದು ಬಾಯ್ ತಕೊಂಡ್ ನೋಡಾತ್ ನೋಡ್ದ ನಿಮ್ ಜಗಳ ನೋಡಿಲ್ಲ. ಬಾಯ್ ತಕೊಂಡ್ ನೋಡಿ ದೋಷ ಇಟ್ಟಿಲ್ಲ ಹಂಗ ನೋಡಾತ್.
ಡಾನ್ ಗೊತ್ತಿಲ್ಲ ನಿನಗೆ. ಅವ್ರ್ ಗೊತ್ತಾಗುತ್ತೆ. ಗುಜ್ಜಿ ಇದ್ದಾಗ ಹುಷಾರು. ಬಿಡು ಗುಜ್ಜಿ.
ಪೇಂಟ್ ಮಾಡತ್ತಾರ ನೋಡ್ರಿ ಅಂತ.
ಕ್ಲೋಸ್.
ಮಕ ನೋಡು, ಮಕ ನೋಡು.
ಬಾಯ ಹಾಕೊಂಡಿತ್ ನೋಡುದು.
ನೆಕ್ಸ್ಟ್ ನಾ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಅಲ್ಲಿಂದ ನಿಮ್ಗೆ ಇಲ್ಲಿ ಕರ್ಕೊಂಡ್ ಈ ಪ್ಲೇಸ್ ಹೆಂಗೈತೆ ಅಂತ ತೋರಿಸ್ತೀನಿ. ಕಮಾನ್, ಫಾಲೋ ಮೀ. ಒಳಗಡೆ ಜೂಮ್ ಹಾಕು, ಒಳಗಡೆ. ತೋರ್ಸ್ತಾ ಬಾ, ಬಾ. ತೋರ್ಸುತ್ತಾ ಬಾ ಒಳಗಡೆ. ಹಂಗೆ ದವಾಸ್ ಬಾ, ತೋರ್ಸುತ್ತಾ. ನವಾಸ್ ಬಾ, ಸೊಗಸ್ ಬರಬೇಡ. ಬನ್ನಿ ಒಳಗಡೆ ಬಾ ಮನೆಗೆ. ಬಾ ಅಲ್ಲ. ನೀ ಬಾ. ಬಾ. ನೀ ಎಣ್ಣೆ. ಎತ್ತೊಳಗೆ?
ಕೊರೆಗೂ ಹಾಕತ್ತಾರ ನಾವು. ಹೇಳಲ್ಲ, ಆಯಿ ಕೇಳ್ತಾರ ನೋಡು.
ಸಾಲಿ ಬಿಟ್ಟಿನ, ಅದಕ್ಕೆ ಇಲ್ಲಿ ನೋಡತ್ತೀನಿ.
ಏ, ಸಾಲಿ ಹೋಗ್ಬೇಕಿಲ್ಲ? ಪಾಠ ಕೇಳಲ್ಲ ಚಂದಗಿ.
ಕೇಳಾಕತ್ತ ಎದಕ್ ಬೈತೀನಿ?
ಕೇಳಲ್ಲ ಚಂದಗಿ.
ಹಾ, ಸಾಲಿಗೆ ಹೋಗ್ಲಿಲ್ಲ ನಾನು, ಅದಕ್ಕ ಕೇಳಾಕತ್ತೇನಿ ಇಲ್ಲಿ.
ಏ ಬಾರಿ, ಆಡಕೊಂಡ್ ಬಾ.
ಏ ಬರ್ರಿ, ಆಡಕ್ ಹೋಗುಂ ಬರ್ರಿ.
ಏ ಉಡಾಳ, ಹೋಗ್ಬರ್ರಿ ನೀವಿಬ್ರು. ಪಾಪ ಅವ್ರೆ, ಅವ್ರ ಪಾಪ.
ಊಟಕ್ಕೆ ಬರ್ತೀನಿ ಆಮೇಲೆ ಊಟಕ್ಕ.
ಹಾ ಬರ್ರಿ ಬರ್ರಿ.
ಅವ್ರ ಎಂತ ಚಂದ ಸಾಲಿ ಕಲಿಯತ್ತಾರ, ಅವ್ರನ್ನ ಕರ್ಕೊಂಡು ಹೋಗಿರಿ.
ಬರ್ರಿ, ಪಟ್ಟ ಬರ್ರಿ.
ಹಾಯ್, ನಿಮ್ಮ ಆಯಿ ಮನಿ ಅಂತಲ. ಅಯ್ಯೋ, ನಿಮ್ಮ ಅಜ್ಜಿ ಏನೋ ಹೇಳ್ತಾರ ನೋಡಲ್ಲಿ.
ಹಾ.
ಆಂಟಿ, ಅಯ್ಯೋ, ಇಷ್ಟು ಹೇಳತ್ತ ಆಂಟಿ. ಇವ್ರೇನ್ ಮಾಡತ್ತಾರ? ಆಂಟಿ, ಆಂಟಿ, ಏನ್ ಮಾಡಿದ್ದೀರಿ ನೀವು? ಅಕ್ಕಿ ಅಕ್ಕ ಬಾಂಡಿ ತೊಳೆಯತ್ತಾರ ಗೊತ್ತಾತ, ಚಪ್ಪಲಿ ಹೊಲ್ಯಾತಾರ.
ಬಾಂಡ್ಯರ ಕರೆಕ್ಟ್ ಅದಾವಲ್ಲ.
ಹೌದ್ ಮತ್ತೆ, ಕರೆ ಕರಗು.
ಹಾ.
ಕರೆ ಕರಗು ಇಲ್ಲ ಉಳ್ದು. ಎಜ್ಜಾವ್, ಓ ಎಜ್ಜಾವ್. ಅಜ್ಜ ಏನ್ ಮಾಡತ್ತ ನೋಡು. ಅಜ್ಜ ಏನ್ ಮಾಡತ್ತ ನೋಡಲ್ಲಿ. ಈ ಅಜ್ಜ ಏನು ಮಾಡ್ತಾನ ನೋಡಿಲ್ಲ ಎಜ್ಜ ಹಂಗಿ.
ಕಾಲ ಬ್ಯಾಣಗದ ಅಲ್ಲಿ ದವಾಖಾನೆ ತೋರ್ಸಕ್ ಬಂದಾನ ಮತ್ತೆ.
ಹೌದಾ?
ಅವಾಗಿನ ಕಾಲದಾಗ ದವಾಖಾನೆ ಹೆಂಗೈತೆ?
ನಾನ್ ಏನ್ ಅನ್ಕೊಂಡ್ ಗೊತ್ತನ, ಇವ್ರೆಲ್ಲ ಮಾತಾಡ್ಕೊಂಡು ಕುಂತಾರನೋ ಅಂತ ಅನ್ಕೊಂಡೆ.
ಹಾ. ಅನ್ಕೋತೆಪ್ಪ, ಅನ್ಕೋಬಿಟ್ಟೆ, ನಿಂಗೇನು ಗೊತ್ತಾಕಲ್ಲ.
ಎಜ್ಜ, ನಂಗೂ ಕಾಲ್ ನೋವಾಕತ್ತ ಅಲ್ಲಿಂದ ಬಂದು.
ಮತ್ತೆ ಏನು ಮತ್ತೆ ಮಳೆ ಕೂತಿಲ್ಲ, ನೀರ ಚಲ್ಕೋಬೇಕಿಲ್ಲ ಅವೆಲ್ಲ. ಏನಪ್ಪ ನೀನು?
ಹೋಗ್ಲಿ ಬಿಡು ಪಾಪ. ಎಜ್ಜಾವ್ ಎಜ್ಜ, ನಂಗೂ ಕಾಲ್ ನೋವಾಕತೈತಿ, ನಂಗೂ ಕೊಡ್ತಿ ಔಷಧ?
ಹಾ, ಕೊಡ್ತಾನ ಹೋಗು. ರೊಕ್ಕ ಕೊಡುವಾಗಲ್ಲ, ಹಂಗೆ ಕೊಡ್ತಾನ.
ಇದು ನಾ 2 ರೂಪಾಯಿ ಕೊಟ್ಟು ಬಂದ ಬರುವಾಗ.
ಹ್ಮ್.
ನನಗೆ ಕೊಡಿ ಈಗ ಔಷಧ ಬೇಕೀಗ.
ಆ ಏನ ಕೊಟ್ಟಾದ.
ಅಕ್ಕಿ ಇದನ್ನ ಅರ್ಬಿಗೆ ಹಾಕಣ. ಈ ಎಣ್ಣ ಎದಕ್ಕೆ ಅರ್ಬಿಗೆ ಹಾಕಿಲ್ಲ ನೀನ್ ಏನ್
ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿ ಈಗ, ಇಲ್ಲಿ ಮಲ ನೋಡ್, ಮಲ ನೋಡು. ಕೋಳಿ ನೋಡು, ಕೋಳಿ ಹಂದಿ.
ಹಂದಿ. ಅಕ್ಕ ನಂಗ ನೀರ್ ಹಾಕ್, ನಂಗ ನೀರ್ ಹಾಕ್. ಅಕ್ಕ ನಂಗ ಕಾಲಿಗೆ ನೀರ್ ಹಾಕ್ಬೇ. ಏನ್ ಇವ ಎಷ್ಟ್ ಕೆಟ್ಟದಿ ನೀ ಒಬ್ಬಾಗ ಹಾಕೋತಿಯಲ್ಲ, ನಿಂಗ ಸರಿ ಅನ್ಸಾತೈತಿದು ರೀ. ಈಕಿ ನನಗೆ ನೀರ್ ಕೊಡಾಕ್ತಿಲ್ಲ ನೋಡ್ರಿ ಈಕಿ. ಹ್ಞೂ ಹ್ಞೂ ನನಗೂ ಗೊತ್ತೈತೆ, ನನ್ನಂತೆ ಐತೆ ಬಣ್ಣ ತಗಡಿನ ನೋಡ.
ಕೊಡಲ್ಲ.
ಅಕ್ಕಿ ಅಕ್ಕಿ ನನಗೆ ನೀರ್ ಕೊಡ್ಲಿಲ್ಲ ಆಕಿ ಕಾಲ್ ತಗೊಳಕ.
ಮತ್ತೆ ಅಕ್ಕಿ ನೀರ್ ನೀ ಯಾಕೆ ಬಿಡ್ತಿ?
ಮತ್ ಕಾಲ್ ಹೊಲಸಾಗ್ಯಾವ.
ಚಂಚ ನನ್ನ ಭೂಮಗ ಮಾಡಿ ನಾನು. ಹಾಯ್ ಫ್ರೆಂಡ್ಸ್, ನಾನು ಇವತ್ತ ಗಾರ್ಡನ್ ಬಂದೀನಿ ನೋಡ್ರಿ. ಬರ್ರಿ ನೋಡ್ರಿ, ತೋರಿಸ್ತೀನಿ.
ಏನ್ ನೋಡಿದ್ರಿ?
ಚೆನ್ನಾಗಿ ಊಟ ಅಂತ.
ಹಾ, ಎರಡು ಸೇಮ್ ಸೇಮ್ ಆಗಿದ್ದಪ್ಪ ಅಂತ.
ನಾ ಡಾನ್ಸ್ ಮಾಡೋದು ಇದು ಬೇಕಾ? ಏ ಹೌದಾ? ಎಜ್ಜ ಎಜ್ಜ ಹೇಳ್ತೀನಿ ಇವಾಗ. ಎಜ್ಜ ನೋಡವನ ಇವ್ ನೋಡೈತ ನಾನು ಹಿಂದಿಂದ ಬರಾಕತ್ತ ಹೇಳ ಎತ್ ಮತ್ತ. ಏ ಎತ್ ಆತ್ಮೇಲೆ ಹೊಡ್ತಿ ಎತ್ತನ್ನ ಹೊಡಿಬೇ ಅವನ. ನೀನ್ ಅಂತ ಬರಕ್ ಬೇಡ. Ice cream, ice cream, ice cream G, ಏನ್ರಿ ಐಸ್ ಕ್ರೀಮ್? ಆಡಕ್ ಯಾರ್ಯಾರು ಬರ್ತೀರಿ ಕುಂಟೆ ಬಿಲ್ಲೆ ಆಡಕ? ಇವ್ ಮುತ್ತೆ ಇವ್ರು ಏನ್ ಮಾಡ್ತಾರ ನಂಗೆ ಗೊತ್ತಿಲ್ಲ. ಇವರು ಮುಗಿ ಬಂಡಿ ಆಡತ್ತಾರ ನೋಡ್ರಿ ನೋಡ್ರಿ ಹಂಗ ನೀವು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೆಲ್ಲ ನೋಡಕ್ ಎರಡು ಕಣ್ ಸಾಲಂಗಿಲ್ರಿ. ಕ್ಯಾಂಟೀನ್ ಅಂತೆ ಕ್ಯಾಂಟೀನ್. ಈಗೇನು ಸಿಗಂಗಿಲ್ಲ, ಮಳೆಗಾಲದಾಗ ಬಂದ್ರೆ ಲೈಟ್ ಸಿಗ್ತೈತಿ. ಆದ್ರೆ ಬಂದ್ರೆ ಇಲ್ಲಿ ಬ್ಯಾಸ್ಗ್ಯಾಗ ಬರ್ಬೇಕಪ್ಪ, ಏನು ಇದಾಗಲ್ಲ. ಕಬಡ್ಡಿ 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 ಕಬಡ್ಡಿ. ಅವ್ರಿ ನಮ್ಮ ಅಜ್ಜಾರಿ, ಕಿರಿ ನಮ್ಮ ಆಯಿರಿ. ಇದ್ರ ಉಳುಮೆ ಮಾಡತ್ತಾರ ಇವ್ರು. ಯಾರೇ ನಿಮ್ಮ ಫ್ಯಾಮಿಲಿ ಮೆಂಬರ್ ಏನ್ರಿ ಅವ್ರ? ಮಸ್ತ್ ಅದಾರ ಬಿಡ್ರಿಪ್ಪ.
ಊಟಕ್ಕೆ ಬಂದೇವಿ.
ಹಾ.
ಅದಕ್ಕೆ ಏನ್ ತಗೋತಾರ ಆರ್ಡರ್ ಅಂತ ಕೇಳತ್ತೀನಿ.
ಏನ್ ಆರ್ಡರ್ ತಗೋತೀರಿ?
ಅದೇ ಏನ್ ತಗೋತಿ ದೋಸ್ತ?
ಏ ಹಲೋ, ಅವ್ರ ದೋಸ್ತ ಅಲ್ಲಿ ಇಲ್ಲೊಬ್ರದ. ನಿಮ್ಮ ದೋಸ್ತ್ರು ಇಲ್ದಾರ? ಏ ಹುಡ್ಗ ಹುಡ್ಗಿ ಲವರ್ಸ್ ಅದಾರು.
ಏ ಅಲ್ಲ, ಪುನೀತ್ ರಾಜ್ಕುಮಾರ್ ಅವರು.
ಹೇ.
ಸೇಮ್ ಪುನೀತ್ ರಾಜ್ಕುಮಾರ್ ತರ ಇಲ್ಲ?
ನಮ್ ಪುನೀತ್ ರಾಜ್ಕುಮಾರ್.
ಅಪ್ಪು ಸೇಮ್ ಪುನೀತ್ ರಾಜ್ಕುಮಾರ್ ತರ ಇಲ್ಲ?
ಬಾಸ್ ಬಾಸ್, ಒಂದು ಕಾಪಿ ಬಾಸ್ ಬೇಕು. ಒಂದು ಕಾಪಿ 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 ಚಾ ಚಾ ಚಾ.
ಎಲ್ರಿಗೂ ನಮಸ್ಕಾರ. ಹಾಗೆಲ್ಲ ಕುಡ್ಲಿಕ್ಕಾಗಲ್ಲ, ಯಾಕೆಂದ್ರೆ ಇಲ್ಲಿ ನಾವು ಯಾರು ಹೊತ್ತಿಗೂ ಕಾಫಿ ಕುಡಿಯಲ್ಲ.
ಯಾರವರು?
ಮಂಗ್ಯ.
ಹೋಗ ಜೀವ ಮಂಗ್ಯಾನ ನೀನು ಹೊಂಟಿಲ್ವೋ?
ಹ್ಞೂ, ಮತ್ತೆ ನಮ್ಮ ದೋಸ್ತ ಮಾತಾಡ್ತೀನಿ ಅಣ್ಣ.
ಮಾತಾಡ್ಸ. ಸೇಮ್ ನೀನು ಹಂಗದಿನ. ಏ ಬಂದ್ ಕಡ್ದಿತ್ತು ಹೋದ. ಛೀ ಯಾತು ಯಪ್ಪ ಬಂತಪ್ಪು. ಇಲ್ಲ ನೋಡಿ ನಿನ್ ದೋಸ್ತ್ ಇನ್ನೊಬ್ರು ಬರತ್ತದ. ಸಾಕ್ ಬಾ, ಹೆದರ್ಗಿದ್ದಿ ಮತ್ ನೋಡಿ.
ಬರ್ತಿಲ್ಲ.
ನೋಡಿ ಎದ್ರಿಗಿದ್ಯಪ್ಪೋ ನೋಡ್ರಿಪ್ಪ, ಎಟ್ಟು ನೋಡಿ ಎಟ್ಟು ಬಿಟ್ಟಿ ಇಲ್ಲಿ ಬಂದು ಹಂಗೆ ಮಿಕ್ ಹೋಗ್ಯದ. ಇನ್ನು ಭಾಳ ಅದ, ಇನ್ನೂ ಮಾಡತ್ತಾರಪ್ಪ ಇನ್ನು. ರೀ ಬರ್ರಿ, ಇನ್ನು ಹೋಗುಮ ಒಳಗೆ, ಭಾಳ ಐತಿ ಇನ್ನೂ. ಬರ್ತದ ಲೇಟಾಗಿ ಬಂದೇವಿ, ನೋಡಾಕ ಆಗತ್ತಿಲ್ಲ ಏನು. ಈ ಪ್ಲೇಸ್ ನೋಡ್ಬೇಕು. ಯಬ್ಬಬ್ಬಬ್ಬಬ್ಬಬ್ಬಬ್ಬ. ನೋಡ್ರಿಪ್ಪ, ನಾವು ಏನು ಕೆಟ್ಟೈತೆ ಅನಾಹುತ ಪ್ಲೇಸ್ ಅದಪ್ಪ. ಅಂಥದ್ದು ಭಾಳ ಖುಷಿ. ನೀ ಬರ್ತೀವಲ್ಲೇ, ಬಿಟ್ಟು ಹೋಗ್ಬಿಡ್ಲೆ ನಿಂಗೆ? ಹುಬ್ಬಳ್ಳಿ ಹುಡುಗಿ ನಾನು. ಓಯ್ ಬಾಮ, ಏನು ಮಾಡಿದ ಮಂಗ್ಯಾಗ?
ಏನಿಲ್ಲ, ಮ್ಯಾಂಗೆ ತೋರ್ಸಾತಿದ್ದೆ.
ಬುಡಕಟ್ಟು ಗಾರ್ಡನ್, ಮುಂದಿನ ಗಾರ್ಡನ್ಗೆ ಹೋಗೋದೇ ರೀ. ಓಕೆ, ಬರ್ರಿ ಮುಂದೆ ಹೋಗು.
ನೋಡಿದಿ ಇಲ್ಲಿ?
ಹಾಂ, ಚಲೋ ಐತಿ. ಎಲ್ಲ ಫ್ಯಾಮಿಲಿ welcome ಮಾಡ. ಸಾಲಿ ಹೊಂಟಾರ. ನೀ ಯಾವಾಗ ಸಾಲಿ ಹೋಕ್ಯೋ? ಹಾಂ, ಯಾವಾಗ ಏನು ಸಾಲಿಗೆ?
ಮಂಗ ಮಂಗವ.
ನಂಗೆ ಕಲ್ಕೊಟ್ಟು ನೋಡ್ಕ್ಯಾರ. ಇವಾಗ ಸಾಲಿಗೆ ಹೋಗಿಲ್ಲ ಅಂತ ನೋಡ್ರಿ.
ಊಟ ಕೊಟ್ಟಾರ ಊಟ ಕೊಟ್ಟಾರ ನೋಡಿ.
ನಮಗೆ ಊಟ ಏನು ಬಟ್ಟಿನೋ ಇದು, ಡಿಸೈನ್ ಡಿಸೈನ್ ಬಟ್ಟಿ.
ಹಾ.
ಅಬ್ಬಬ್ಬಬ್ಬಬ್ಬಬ್ಬ, ನಿನಗೊಂದು ಕೇಳಂತದ್ದು.
ಮಳಿ ಬಂತು, ಕಪ್ಪೆ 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 ಕರೆ ಕರೆ ತುಪ್ಪ ಜಲಿತಿದಿ.
ಹದ್ ಏನದು? ಕಪ್ಪೆ ಕರ ಕರ.
ಕಪ್ಪೆ ಕಪ್ಪೆ ಕರೆ ಕರೆ ತುಪ್ಪ ಜಲಿತಿದಿ.
ಒಬ್ಬೊಬ್ಬ. ಮುಂದೆ.
ಮಾವಿನ ವಾಟೆ ಮರದಲ್ಲಿ ಕೋಟೆ, ಹದ್ದಿನ ಕೈಯಲ್ಲಿ ಸುಗ್ಗಿಯ ಗ್ಯಾಸ್ ಕ್ಯಾಲರಿ.
ಹಾಂ, ಮರದಲ್ಲಿ. ಹಾಂ, ಸಿಗ್ಗಿ ಗ್ಯಾಸ್ ಕಲರ್. ಇವ ಮಕ್ಕೊಂದ ನೋಡ್ರಿ ಅಜ್ಜ. ಏನು ಮಾಡ್ದಾರ? ಏನು ಬಟ್ಟೆ ಹಾಕ್ಯಾರಪ್ಪ ಅವ್ರು ಅದು?
ಅವರು ವಾ ಮಾಡಕತ್ತಾರ ಒಮ್ಮೆ.
ಮಲ್ಕೊಂಡ್ ಏನ್ ಮಾಡೋದನ? ಹೇ, ಭಾರಿ ತಿಂಡಾಗದಲ್ಲ ಅಂದ್ರು. ಅಲ್ಲಿ ಯಾರೋ ಕುಂತಾರಪ್ಪ ಅವ್ರು. ಅಲ್ಲಿ ಯಾವ್ದೋ ಫ್ಯಾಮಿಲಿ ಬಂದೈತಿ.
ಹ್ಮ್, family get off
ಗ್ಯಾಸ್ ಕಲರ್. ಯಾರ್ದಾರ ಮದುವೆ ಆಗೋದಿದ್ರೆ ನಿನ್ ಚೇರ್ ತಗೋರಿ ನೀನು. ಏ ಅಪ್ಪಿ, ಇಲ್ಲ, ನಿನ್ ಮದ್ವೆಗೆ ಅದ್ರ ಚೇರ್ ಆರ್ಡರ್ ಮಾಡಮ್ಮ.
ವಾ. ಮಾಡತ್ತ.
ಮಾಡದೆ. ಅಪ್ಪ, ಆಗತ್ತಿಲ್ರಿಪ್ಪ ನಂಗಂತೂ ಆಗತ್ತಿಲ್ಲ ನಂಗಂತೂ.
ಒಂದೇ ಹುಟ್ಟಿದಂತೆ ಇನ್ನು ನಾವು
ಯಾರ್ಯಾರಪ್ಪ ಅವ್ರು?
ನೀನು ನಾನು ನಾನು ನೀನು ಕೇಳೇ ಕೋಗಿಲೆ.
Wow, gas colour. ಏ ಬಾರ್ಲಾ ಬ್ರೋ. ಯಾರು ನಾನು ಹೇಳ್ತೀನಿ? ಓಯ್, ಸಾರಿ ಸಾರಿ ಆಂಟಿ, ಪಾಪು ಇದೆ ಪಾಪ.
ಗ್ಲಾಸ್
ಹ್ಞೂ.
ಗ್ಲಾಸ್ ಅಲ್ಲಿ ಮಾಡಿದ್ದಾರೆ.
Glass work.
Music and
O, glass, seriously glass ಒಯ್ದು. ಏ ಬಿಡು, ಅವ್ರ ಹಸ್ಬೆಂಡ್ ಬಂದು ಬರ್ದಿದ್ದಾರೆ. ಎದ್ದು ಬೈ ಕಡೆ ನೋಡಿ ಪಾಪುದ ಬಾ ಎದ್ದ.
ಫೋಟೋ.
ಏ ನಾಯಿ ಅಂತನ ಪಾಪು ಅದ ಅವ್ರದ್ದು. ಅವ್ರ ಹಸ್ಬೆಂಡ್ ಬಂದು ಹೊಡೆದಾರೆ, ಹೊಡ್ಸ್ಕೊತೇನ? ಆ ಕಡೆ ಕಿಸ್ ಕೊಟ್ಟಿ ಅಪ್ಪಿ ತಪ್ಪಿ. ಹಾಂ, ಹೊಕ್ಕ ನಂಗೆ ನೋಡು ಊರು ಮಳ್ಯ. ಸೀರಿಯಸ್ಲಿ ಇಲ್ಲಿ ಎಷ್ಟು ಚಂದ ಐತಿಪ್ಪ ಅಂತಂದ್ರೆ ನೋಡ್ರಿ, ಒಂದೊಂದು ಲೈಕ್ ಇದ ಪಾಪು ಮತ್ತು ಅವ್ರ ಮಮ್ಮಿಗೆ ಮಾಡ್ಯಾರ. ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ. Sister, you are nice. ಪಾಪು ಇದೆ ನೋಡ್ರಿ.
ಓ, ಎಷ್ಟು ಅಡ್ಡಾಡ್ತೀರಿ, ಎಷ್ಟು ನೋಡ್ತೀರಿ. ಅಲ್ಲಿ welcome ಮಾಡತ್ತಾರೆ, ಇಲ್ಲಿ welcome ಮಾಡತ್ತಾರೆ. ಇಲ್ಲಿ ಫ್ಯಾಮಿಲಿ ಕುಂತದ, ಡಿಸ್ಟರ್ಬ್ ಮಾಡಬೇಡ್ರಿ ಅವ್ರಿಗೆ. ಇವರು ಫ್ಯಾಮಿಲಿ ವಿತ್ ಯೋಗಾಸನ ಮಾಡತ್ತಾರೆ. ನಾವು ಹಂಗೆ ಹೊರಗೆ ಹೋಗ್ಬರ್ರಿ. ಓಯ್, ಏನು ಮಾಡತ್ತಿ? ಹೇ, ಏನು ಮಾಡತ್ತಿ?
ಏನಿಲ್ಲ.
ಏನು ಮಾಡತ್ತಿ? ಊರು ಹಲ್ಕಟ್ಟ ಬಾಡೆ, ಏನು ಮಾಡತ್ತಿ ಎಣ್ಣೆಲಿ? ಹೋಗಿಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ಫ್ಯಾಮಿಲಿ ಹೆಂಗೆ ಕುಂತಿದ್ದೆ.
ಯಶ್ ರಾಧಿಕಾ ಪಂಡಿತ್ ಅಂತ ಇಬ್ರು.
ಹೌದಾ? Hi ma'am, I am big fan of you.
Walking.
ಬರ್ರಿದಪ್ಪ, ನಾನು ನಿನ್ನ ಹೆಂಡತಿ ಜೋಡಿ ಹಿಂಗೆ ಇಟ್ಕೋಬೇಕು ನೋಡಿ ಫೋಟೋ ಒಂದು. ನಿನ್ನ ಹೆಂಡತಿ ಜೋಡಿ ಹಿಂಗೆ ತಗೋಬೇಕು ನೋಡು. ಅವ್ರು ನೋಡತ್ತಿ, ಇವ್ರು ನೋಡತ್ತಿ.
ಅವ್ರು ನೋಡತ್ತ.
ಹಲೋ, ಅವ್ರಿಗೆ ಅವ್ರು ಕೊಡು. Thank you sister, thank you. Nice to meet you, nice to meet you, nice to meet you.
ಕೈ ಹೋಗಪ್ಪ ಕೈ.
Thank you. Okay, bye sister.
ಕೈ ಆಯ್ತು, ಮುಟ್ಟಲ್ ಬಿಡು.
ಬಾರು ಲುಚ್ಚ, ಬಾ.
ಮುತ್ಯಾರ ನೋಡಲ್ಲ ಮುತ್ಯ.
ಹಾಂ.
ನಮ್ಮ ಸಂಸಾರ
ಆನಂದ ಸಾಗರ.
ಇವನ ತಲೆ ಹೊಡಿಲ ಅವನು.
ಯಾಕ? ಏ ಅಜ್ಜ, ಇವ ಊರು ಹಲ್ಕಟ್ ಭಾಳ ಆಗನ. ಯಾರು ತಲೆ ಹೊಡಿತಿ? ಅವ ನಮ್ಮ ತಮ್ಮದನು, ನಮ್ಮ ಗುಂಡಿ ಅವ. ನಮ್ಮ ಗುಂಡಿ ಅದನ.
ಹೌದಾ? ಕಣ್ ಬರ್ತಿದೆ ನೋಡಿ.
ಬಿಡು ಬಿಡು, ಬಾ ಬಾರು, ನಡಿ ನಡಿ. ನಾವೆಲ್ಲ ಹೋಗುಮ ನೆಕ್ಸ್ಟ್.
ಹಿಂಗ್ ಬರ್ಬೇಕು, ದಾರಿ ಹಂಗಿಲ್ಲ.
ಓ ಹೌದನ? ನಿನ್ನಂತ ಅನ್ಪಡ್ ಜೋಡಿ ಸೇರ್ಕೆ ನಾನು ಅನ್ಪಡಕತ್ತೀನಿ. ಬರ್ರಿ ಬರ್ರಿ. ಯಪ್ಪೋ ಯಪ್ಪೋ, ಅಡ್ಡಾಡ್ ಸಾಕಾತ್ರಿಪ್ಪ. ಬರ್ರಿ, ಬಂದು ತೋರಿಸ್ ನಂಗೆ. ಅವರು ಒಂಟಿ ಮೇಲೆ ಹತ್ತಾರ, ನೀ ಅದ್ರ ಮೇಲೆ ಹತ್ತಿ.
ಅಲ್ಲಿ ಕುಂಬಳಕಾಯಿ ಸಮಯ ಅದಾನ, ಬರ್ರಿ.
ಹೌದು.
ಬರ್ರಿ.
ಏ, ಎದಕ್ಕೆ ಹೊಂಟಿವಿ ಅಲ್ಲಿ?
ಕುಂಬಳಕಾಯಿ ಸ್ವಾಮಿ.
ಅಂಕಲ್ ರೀ, ಅಂಕಲ್ ರೀ, ನಿಮ್ಮ ಕುಂಬಳಕಾಯಿ ಎತ್ಕೊಂಡು ಹೋಗಕ್ಕೆ ಬರತ್ತಾರ್ರಿ. ರೀ ನಿಂದ್ರಿಪ್ಪ, ನೀವೇನು? ಅಬ್ಬಬ್ಬಬ್ಬ, ಏ ನಿಂದ್ರಿಪ್ಪ, ನೀವೇನಿಲ್ಲ ರೀ. ಎಲ್ತಿ ಇಲ್ಲ ಈಗ ಫಾಲ್ಸ್ ಇರ್ತಾವಲ್ಲಪ್ಪ ಅಲ್ಲಿ.
ಯಾರು ನಾಪತ್ತೆ ಆಗಿಲ್ಲವ ಈಗ ನೋಡ್ತಾರ ಮತ್ತ.
ಏನು ಎಷ್ಟು ಬಿಡಾಗತ್ತ ನಮ್ಗೆ.
ಬಾಯಪ್ಪ, ಮನೆ ಹೋಗಿ ನೀ ಇರ್ತಿ.